ಹೆಸರು ರೀ?
ನನ್ನ ಹೆಸರು ಲಾಲ್ಸಾ ಪೈಲ್ವಾನ್.
ಯಾವ್ರಿ?
Golasangi.
Golasangi.
Alamatti ಡ್ಯಾಮ್ ರೀ.
Alamatti ಡ್ಯಾಮ್ ರೀ.
ಇವರು ಭಾಷಣ ಮಕ್ಕಳು ರಪ್ಪ ಈ
ರತನ್ ಮಠಪತಿ ಅವ್ರು ನಿಮಗೆ ಎಲ್ಲಿ ಹಿಡ್ದ, ಸ್ವಾಮಿಗಳು ಎಲ್ಲಿ ಹಿಡ್ದ ಪರಿಚಯ ರೀ?
ನಮಗ ಒಮ್ಮೆ ಇದ್ರಾಗ ರೀ, ಹುಣೂರಾಗ, ಇಲ್ಲಿ ರಬಕೆ ಬನ್ನಟ್ ಹುಣೂರಾಗ.
ಹುಣ್ಣೂರಾಗ ಸಾಲಿ ಮಾಡಿರಲ್ಲ ಅಲ್ಲಿ?
ಹುಣೂರಾಗ ಸಾಲಿ ಬಿಳಿ ಬೂಟ್ ಹಾಕೊಂಡು ಕೇಸ್ ಕುಸ್ತಿ ಹಿಡಿದ ಬಂದವ ರಾಜನ್ ಜೋಡಿ ಹಿಡ್ದ.
ರಾಜು ಪೈಲ ಹೋಗಿದಾರೆ. ರಾಜು ಪೈಲ ಅಂದ್ರೆ ಅವನು
ನಮ್ಮ ಹೊಸ್ತಾದ್ರೆ ನಮ್ಮ ಹೊಸ್ತಾದ್ರ ಅವ it
ಹ್ಞೂ ರೀ.
Belagavi ಜಿಲ್ಲಾಗ ಏಕ್ ನಂಬರ್ ಪೈಲ್ವಾನ್ ರೀ,
it ಜುಟ್ಲಾ ಬಿ ಬಿಟ್ಟಿದ್ದ ಸ್ವಾಮಿ. ಇಟ್ಟು ಜುಟ್ಲಾಗ ಒಂದು ಗೇಣ್ ಜುಟ್ಟಿದ್ದು, ಬಿಳಿ ಬೂಟ್ ಹಾಕೊಂಡು ಬಿಳಿ ಟೀ ಶರ್ಟ್ ಹಾಕೊಂಡು ಬಂದ.
ಹ್ಞೂ ರೀ.
ನನಗೆ ನಮ್ಮ ಹೊಸ್ತಾದ್ ಹಿಡಿ ಪೈಲ್ವಾನ. ನಾವು ಅಲ್ಲಪ್ಪ ನೀನೇನು ನಮ್ಮ ರಾಜವಣ್ಣ ನಮ್ಮ ಹೊಸ್ತಾದ್ ಹಿಡ್ದ. ಅಮ್ಮ ನಮ್ಮ ಹೊಸ್ತಾದ್ ಏಕ್ ನಂಬರ್ ಹುಡುಗ.
ಏಕ್ ನಂಬರ್ ಪೈಲ್ವಾನ್ ಅವನು.
ಒಂದ್ ಏಟಿಗೆ ಹೋಗದ ಸ್ವಾಮಿ. ಇವ ಯಾರು ಅಂದ ಸ್ವಾಮಿ ಅಂದ್ರೆ ನಮಗ್ ಗುರ್ತಿಲ್ಲ ರೊಟ್ಟೆ.
ಹ್ಞೂ ರೀ.
ಇಕ್ಕಟ್ ನಾ ಅಡಾಳಟ್ಟಿ ಅತ್ನಿ ಮಲ್ಲ ಸ್ವಾಮಿನ ಮಗ ರೀ ಅಂತ ಕೇಸಿ, ಬಾಷಾನ ಮಗ ಅಂತ ಕೇಳಿ, ಬಾಷಾನ ನಮ್ ಬಿದ್ದಾವ ಬಂದ್ ಕಾಲು ಬಿದ್ದಾವ ಸ್ವಾಮಿ ಅಂತ.
ಓ ಹೋ ಹೋ.
ಒಗದ ಖರೆ ನಮ್ಮ ಹೊಸ್ತಾದಾಗ ಒಗದ್ರು. ಬಂದ್ ಕೇಳಿ, ನಾ ಸ್ವಾಮಿ ಮಗ ಅಂತ ನನ್ಗೆ ಗುರ್ತಿಲ್ಲ ಅಂತ ಕೇಳಿ, ಬಾಷಾನ ಮಗ ಅಂತ ನನ್ಗೆ ಗುರ್ತಿಲ್ಲ. ಬಂದ್ ಸ್ವಾಮಿ ನಮ್ಮ ಹೊಸ್ತಾದ ಕಾಲು ಬಿದ್ದು ಅದ.
ಹ್ಞೂ ರೀ.
ಏ ಭಾರಿ ಅವ್ರು ಎಷ್ಟು ಅವ್ರು ಎಷ್ಟು ಗುರು, ಅವ್ರು ತಾವು ಗುರು, ನಾವು ಜಾತಿಲಿ ಗುರು ಇರ್ಬೇಕ್ರೆ ನಮ್ಮ ಗುರು ನೀವು ಅಂತೇಳಿ ಅನ್ನ.
ಅವನು ದೊಡ್ಡ ಪೈಲ್ವಾನ ನಮ್ಮ ಹೊಸ್ತಾದ್ರಿ. ಬಂದ್ ಕೇಳಿ ಕಾಲು ಬಿದ್ದು ಅದ.
ಹೌದು, ಕಲಿಸಿದವ ಎಂದಾದ್ರು ಗುರು ಅವ್ರಲ್ಲಿ.
ಅವ ಸ್ವಾಮಿ ಅಂದ ಹಿಕ್ಕಾಟ ಏನು ಅಲ್ಲಿ ಹುಣೂರಾಗ ಅವ್ನ ಕುಸ್ತಿ ನೋಡಿದೆವು.
ಹ್ಞೂ ರೀ.
ಮುಂದೆ ನಂಬಲ್ಲಿ ಅಲ್ಲಿ ಇಳಕಲ್ ಐತೆ ನೋಡ್ರಿ, ಎನ್ ಎಚ್ ಇಳಕಲ್ ಇಳಕಲ್ ಬಂದಿದ್ದ ರೀ.
ಹಾಂ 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 ಹಾಂ. ಹ್ಞೂ ರೀ.
ಹೊಲ್ಲತ್ತ ಸ್ವಾಮಿ.
ಹ್ಞೂ ರೀ.
ಅವನು ಒಂದು ಹೆಡಕ್ಕೆ ಪಡಕ್ಕೆ ಹಿಂಗಿದ್ದ. ಒಳಗೆ ಕಣದಾಗ ಬಂದ ಸ್ವಾಮಿಗೆ ನಿಮ್ ಅಂಬ್ಯಾಗ ಹಚ್ಬಿಟ್ರು ಅಂದ್ಬಿಟ್ಟು ಅಂಬ್ಯಾಗ ನಂದ್ರಾಳ ಅಮ್ಮನ ನಿಮ್ ಮುಂದೆ ಹೇಳ್ತೀನಿ, ಮುಂದೆ ಹಾಕೊಂಡು ಉಕ್ಕಳದಾಗ ಹೋಗದ್ರ ಅಂಬ್ಯಾಗ ದಿಂಡು ಬಿದ್ದಾಗ ಬಿದ್ದಾಗ ನಾವು ಎಬ್ಬಿಸಿ ನಾವು ನಾಲ್ಕು ಮಂದಿ ಕೂಡ ಜಗ್ ತೆಗೆದ ಸತ್ತ ಅಂಬ್ಯಾಗ.
ಹ್ಞೂ.
ನಾನು ಉಕ್ಕಡ ಭಾಳ ಕಟ್ಟಿದ್ದ ಸ್ವಾಮಿ. ಉಕ್ಕಡಿಗೆ ಉಕ್ಕಡ ಹೊರತು ಏನು ಮಾಡ್ತಿಲ್ಲ ಅವ್ನು.
ಸ್ವಾಮಿಗಳಂದ್ರೆ ನಿಮ್ಗೆ ಅಷ್ಟು ಅಭಿಮಾನ ರೀ ಒಟ್ಟು.
ಏ ಹಂಗೆ ಅದಾನ್ರಿ, ನಾವು ಕುಸ್ತಿನ ಹಂಗೆ ಮಾಡ್ತಾರೆ, ಸುಮ್ಮನೆ ಅನ್ಬಾರ್ದ್ರಿ ಅನ್ರಿ. ನಾವು
ಏನ್ರಿ ಕುರ್ತಾವಂಗೆ ಬರೋರೆ ಜೀವ
ಹ್ಞೂ ರೀ.
ಒಂದು ಕ್ವಿಂಟಲ್ದಂಗ ಎತ್ತಿ ಬಿಡ್ತೀವಿ ನೋಡ್ರಿ ಮ್ಯಾಗಿನ.
ಓ ಹೋ.
ಎಷ್ಟು ತಾಕತ್ ಎಟ್ಟಿರ್ಬೇಕು ಹೇಳ್ರಿ ಅವ್ರು.
ಭಾಳ ಪವರ್ಫುಲ್.
ಹ್ಞೂ ರೀ.
ಅವ್ರು ಏನ್ ಮೇದಿರ್ಬೇಕು.
ಆ ಇಲ್ಲ, ಆಗಿನ ಮೇ ಮೇಯ್ದು ಹಂಗೈತ್ರಿ, ಮನಸ್ಸು ಹಂಗೈತ್ರಿ ಆಗ.
ಈಗ ಸದ್ರಿ ಅವನು ಈಗ ನಾವು ಖರೆ ಹೇಳಿದ್ರೆ ಅವನು ಬರೇ ನಾಲ್ಕು ಮಾತು ಕೇಳಿದ್ರೆ ನಾವು ಕುಸ್ತಿ ನೋಡಿದ್ವಲ್ಲ, ಅವ್ನು ನಮ್ಮ ರೊಕ್ಕ ನಮ್ಮ ರೊಕ್ಕ ಮುಟ್ದ ನಾನು.
ಹೆಂಗ್ರಿ?
ಅವನು ಬರೀ ನಾಲ್ಕೇ ಮಾತು ಕೇಳಿದ್ರು.
ಹ್ಞೂ ರೀ.
ರಗಡ್ ಐತಿ ಉಮೇಶ್ ಕತ್ತಿ ಬ್ರೋ, ರಗಡ್ ಫ್ಯಾಕ್ಟ್ರಿ ರಗಡ್ ಅದಾವ್ರಿ. ಒಂದು ಹುಡುಗ ಹಾಲು ಕುಡಿಸ್ಕೊಂಡು ಮೇಸ್ರಿ ಪೈಲ್ವಾನ್ ಮಾಡೋದ ಎಷ್ಟು ಚಂದ ಹೇಳ್ತಾನ್ರಿ.
ಏ
ಈಗ
ಹ್ಞೂ ರೀ.
ನೋಡ್ರಿ,
ಹೇಳಕ್ ಬರತ್ತಾರ ನಾವ್ರಿ.
ಹ್ಞೂ
ನೀವು ಯಾವ ಬಂದೆ ಗೊತ್ತಿಲ್ಲ, ನಾವು ಒಂದು ಏಳೆಂಟು ವರ್ಷದಿಂದ ಬಂದಿದ್ದೀವಿ ಇಲ್ಲಿ ಎಂ ಪಿ ಎಮ್ ಎಲ್ಗಳಿಗೆ.
ಹ್ಞೂ ರೀ.
ಆ ವರ್ಷ ಉಮೇಶ್ ಕತ್ತಿ ಉಮೇಶ್ ಕತ್ತಿ ಬಂದಿದ್ದಾರೆ ಇಲ್ಲಿ.
ಇವರು ನಮ್ಮ ರಾಜ್ಯ ನಾವು ಕೇಳೋ ನೋಡ್ರಿ ಅವ್ರ ಮಾತ.
ಹ್ಞೂ ರೀ. ಬರ್ರಿ ಬರ್ರಿ, ಹತ್ತ ಹೋಗೋಣ ಬರ್ರಿ.
ಇವರು ನಮ್ಮ ರಾಜ್ಯದ.
ಅಲ್ಲಿ ಹೋಗಿದ್ನಿ.